ಹಾಯ್ ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಂದು ಕ್ಯಾಪಲ್ಲಿ ಕೆರೋಸಿನ್ ಹಾಗೆ ಇನ್ನೊಂದು ಕ್ಯಾಪಲ್ಲಿ ಪೆಟ್ರೋಲ್ ಇಟ್ಟು ಎರಡು ಕ್ಯಾಪನ್ನು ಸಹ ಒಂದೇ ಟೈಮಲ್ಲಿ ಫೈರ್ ಮಾಡಿದ ಮೇಲೆ ಯಾವ ಆಯಿಲ್ಗೆ ಎಷ್ಟು ಪವರ್ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಯಾವ ಆಯಿಲ್ ಕೊನೆವರೆಗೂ ಫೈರ್ ಆಗ್ತಾ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡೋಣ. ಈ ಬೌಲಲ್ಲಿ ಕೆರೋಸಿನ್ ಇಡೋಣ. ಓಕೆ ನೋಡಿ, ಇವಾಗ ಈ ಬೌಲಲ್ಲಿ ಪೆಟ್ರೋಲ್ ಇಡೋಣ. ಓಕೆ ಇವಾಗ ಇದರಲ್ಲಿ ಪೆಟ್ರೋಲ್ ಇಡೋಣ. ನೋಡಿ, ಇವಾಗ ಎರಡು ಕೂಡ ಫೈರ್ ಮಾಡೋಣ ಒಂದೇ ಟೈಮಲ್ಲಿ. ನೋಡಿ, ಇವಾಗ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಆಗಿದೆ. ಇದು ಪೆಟ್ರೋಲು, ಇದು ಕೆರೋಸಿನ್ನು. ಯಾವುದು ಬೇಗ ಆಫ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಕೆರೋಸಿನ್ಗೆ ಎಷ್ಟು ಪವರ್ ಇದೆಯಾ ಅಥವಾ ಫೈರಲ್ಲಿ ಪೆಟ್ರೋಲ್ಗೆ ಹೆಚ್ಚು ಪವರ್ ಇದೆಯಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಪೆಟ್ರೋಲ್ ಸ್ವಲ್ಪ ಜಾಸ್ತಿನೇ ಉರಿತಾ ಇದೆ, ಕೆರೋಸಿನ್ ಕೂಡ ಉರಿತಾ ಇದೆ. ನೋಡಿ, ಪೆಟ್ರೋಲ್ಗೆ ಎಷ್ಟು ಪವರ್ ಇದೆ. ನೋಡಿ, ಕೆರೋಸಿನ್ ಕೂಡ ಅಷ್ಟೇ ಅಷ್ಟೇ ಅದೇ ರೀತಿ ಉರಿತಾ ಇದೆ. ನೋಡಿ, ಇವಾಗ ಪೆಟ್ರೋಲ್ ಬೇಗ ಆಫ್ ಆಗಿದೆ, ಆದರೆ ಕೆರೋಸಿನ್ ಮಾತ್ರ ಉರಿತಾನೇ ಇದೆ. ನೋಡಿ, ಕೆರೋಸಿನ್ ಫೈರ್ ಆಗ್ತಾನೇ ಇದೆ, ಆದರೆ ಪೆಟ್ರೋಲ್ ಫ್ಯೂಯಲ್ ಎಲ್ಲ ಕಡಿಮೆ, ಫ್ಯೂಯಲ್ ಎಲ್ಲ ಪೆಟ್ರೋಲ್ ನೋಡಿ ಇವಾಗ ಆಫ್ ಆಗೋಗಿದೆ. ಅಂದರೆ ಪೆಟ್ರೋಲಲ್ಲಿ ಎಷ್ಟು ಪವರ್ ಇದ್ದರೂ ಕೂಡ ಅದು ಫೈರ್ ಆದಮೇಲೆ ಆದಷ್ಟು ಬೇಗ ಖಾಲಿ ಆಗ್ತದೆ. ನೋಡಿ, ಇದು ನೋಡಿ, ಕೆರೋಸಿನ್ನು ಆದರೂ ಸಹ ಉರಿತಾನೇ ಇದೆ.
ನೋಡಿ, ಎಷ್ಟು ಪವರ್ ಇದೆ ಕೆರೋಸಿನ್ಗೆ ಅಂತ ಈ ವಿಡಿಯೋದಲ್ಲಿ ತಿಳಿಯುತ್ತೆ. ಒಂದೇ ಟೈಮಲ್ಲಿ ಫೈರ್ ಮಾಡಿದ್ದು, ಆದರೂ ಸಹ ಕೆರೋಸಿನ್ ಹೈ ಪ್ರಮಾಣದಲ್ಲಿ ಫೈರ್ ಆಗ್ತಾ ಇದೆ. ಹೆಚ್ಚಿನ ಪ್ರಮಾಣದಲ್ಲಿ ಕೆರೋಸಿನ್ ಫೈರ್ ಆಗ್ತಾ ಇದೆ, ನೋಡ್ಬೋದು ನೀವು. ನೋಡಿ, ಇವಾಗ ಕೆರೋಸಿನ್ ಕೂಡ ಆಫ್ ಆಗಿದೆ. ಕೆರೋಸಿನ್ ಮತ್ತು ಪೆಟ್ರೋಲ್ಗೂ ವ್ಯತ್ಯಾಸ ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋ. ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತ ಹೇಳಿ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Jai Hind, Vande Mataram.